Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಈಸಿಯಾಗಿ ಮನೆಯೊಳಗೆ ಗುಲ್ಪಿ ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ರಿ. ಭಾಳ ಟೇಸ್ಟ್ ಆಕಾವ, ಅಂಗಡಿಯಾಗ ತರೋಕ್ಕಿಂತ ಮನೆಯೊಳಗೆ ಅಷ್ಟು ರುಚಿ ಹಾಕೋ ನೋಡ್ರಿ. ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ರಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, Please subscribe ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋ ನೋಟಿಫಿಕೇಶನ್ ಸಿಗ್ತದೆ ನೋಡ್ರಿ. ಈಗ ಹ್ಯಾಂಗೆ ಮಾಡೋದಂತ ನೋಡ್ಕೊಂಡ್ರಿ. ಅರ್ಧ ಲೀಟ್ರ್ ಗಟ್ಟಿಂದ ಹಾಲು ತೊಗೊಂಡು ನೋಡ್ರಿ,
ಚಲೋದ ನೋಡಿ ತೊಗೊಂಡಿನಿ. ಆಮೇಲೆ ಒಂದು ಸ್ಪೂನ್ದಷ್ಟು ಕಾರ್ನ್ಫ್ಲೋರ್ ತೊಗೊಂಡಿನಿ. ಆಮೇಲೆ ಒಂದು 5 ಸ್ಪೂನ ಸಕ್ಕರೆ ತೊಗೊಂಡಿನಿ ನೋಡ್ರಿ. ಆಮೇಲೆ ಇದು ಬಾದಾಮಿ ಮಿಕ್ಸ್ ಪೌಡ್ರ್ ತೊಗೊಂಡಿನಿ ಒಂದು ಅರ್ಧ ಬಟ್ಲು. ಆಮೇಲೆ ಒಂದು 2 ಏಲಕ್ಕಿ ಪುಡಿ ಮಾಡ್ಕೊಂಡು ತೊಗೊಂಡಿನಿ ನೋಡ್ರಿ. 2 ತೊಗೊಂಡಿನಿ ಏಲಕ್ಕಿ, ಭಾಳ ಬೇಡ. ಹಾಲು ಕಾಯಕ್ಕೆ ಇಟ್ಟಿನಿ ನೋಡ್ರಿ. ಈಗ ಸ್ವಲ್ಪ ಬಿಸಿ ಆಗೋಣ ಇದಕ್ಕೆ ಕಾರ್ನ್ಫ್ಲೋರ್ಗೆ ಆಮೇಲೆ ಬಾದಾಮಿ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ ಹಾಲು ಬಿಸಿ ಆಗ್ಯಾವು, ಒಂದು ಸ್ವಲ್ಪ ಕಾರ್ನ್ಫ್ಲೋರ್ಗೆ ಈಗ ಹಾಕೋತೀನಿ. ಇಷ್ಟ ಬಿಸಿ ಆಗೋಣ ಹಾಕೋಬೇಕು, ಭಾಳ ಕಾಯ್ತಂದ್ರೆ ಗಂಟು ಆಕತಿ. ಅದ್ರ ಸಲುವಾಗಿ ಸ್ವಲ್ಪ ಬಿಸಿ ಆಗೋಣ ಏನು ಕಾರ್ನ್ಫ್ಲೋರ್ಗೆ ಇದನ್ನ ಹಾಕೊಳತ್ತೀನಿ ನೋಡ್ರಿ. ಹಾಲು ಹಾಕೊಂಡು ಗಂಟು ಇಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಕಾರ್ನ್ಫ್ಲೋರ ಹೆಚ್ಚಿಗೆ ಹಾಕೋಬೇಡ್ರಿ, ಸ್ವಲ್ಪ ಹಾಕೋರಿ. ಇಲ್ಲಿದ್ರೆ ಮತ್ತೆ ಬರೀ ಅದ ಹಿಟ್ಟಿಟ್ಟು ಗತಿ ಆಕತಿ, ಕುಲ್ಫಿ ಚಲೋ ಆಗಂಗಿಲ್ಲ ರೀ. ಈ ಥರ ಎಲ್ಲ ಗಂಟಿಲ್ಲಾರ್ದಂಗೆ ಇದು ಮಾಡ್ಕೋಬೇಕ್ರಿ. ಈಗ ಬಾದಾಮ್ ಮಿಕ್ಸಕ್ಕೆ ಸ್ವಲ್ಪ ಹಾಕೋತೀನಿ ನೋಡ್ರಿ ಹಾಲು. ಒಮ್ಮೆಗೆ ಹಾಕಿದೀವಿ ಅಂದ್ರೆ ಗಂಟು ಹಾಕದ, ಅದ್ರ ಸಲುವಾಗಿ ಈ ಥರ ಮಿಕ್ಸ್ ಮಾಡಿ ಹಾಕಿಬಿಡ್ಬೇಕ್ರಿ ಹಾಲಿಗೆ. ಇದು ಹಾಲು ಕಾಯ್ದ ನೋಡ್ರಿ. ಈಗ ಬಾದಾಮಿ ಮಿಕ್ಸ್ ಮಾಡಿಲ್ಲ ಅದು ಪೌಡ್ರ್, ಅದನ್ನ ಹಾಕೊಳತ್ತೀನಿ ನೋಡ್ರಿ. ಆಮೇಲೆ ಕಾರ್ನ್ಫ್ಲೋರ್ ಅದಲ್ಲ ಅದನ್ನು ಹಾಕೋತೀನಿ ನೋಡ್ರಿ. ಏಲಕ್ಕಿ ಪೌಡ್ರ್ ಹಾಕೋತೀನಿ. ಸಕ್ಕರೆ ಏನದ ಆಮ್ಯಾಗ ಹಾಕೋತೀನಿ ನೋಡ್ರಿ. ಸಕ್ಕರೆ ಹಾಕೊಳ್ಳೋಣ ಏನದ ಒಡಿತತಿ ಹಾಲು, ಅದ್ರ ಸಲುವಾಗಿ ಸ್ವಲ್ಪ ಎಲ್ಲ ಇದು ಕುದಿ ಟೈಮ್ದಾಗ ಸಕ್ಕರೆ ಹಾಕೋಬೇಕು ನೋಡ್ರಿ. ಬ್ಯಾಸಿಗಿರ್ತದಲ್ಲ ಹಾಲು ಒಡಿತಾವ್ರಿ ಸಕ್ಕರೆ ಹಾಕೋಣ, ಅದ್ರ ಸಲುವಾಗಿ ಇದು ಸ್ವಲ್ಪ ಕುದಿ ಹೊತ್ನಾಗ ಸಕ್ಕರೆ ಹಾಕಿದೇವು ಅಂದ್ರೆ ಏನಾಗಂಗಿಲ್ಲ. ಈಗ ನೋಡ್ರಿ ಹಾಲೆಲ್ಲ ಕುದಿಯಾಗತ್ತದ. ಈಗ ಸಕ್ಕರೆ ಹಾಕೋತೀನಿ ನೋಡ್ರಿ. ಹೆಚ್ಚಿಗೆ ಸ್ವೀಟ್ ಬೇಕಾದವರು ಮತ್ತೊಂದು ಸ್ವಲ್ಪ ಹಾಕೋಬೋದು. ನಾ ಒಂದು 5 ಸ್ಪೂನ್ದಷ್ಟು ಹಾಕೀನಿ ನೋಡ್ರಿ. ಈಗ ಗಟ್ಟಿ ಆಗತ್ತದ ನೋಡ್ರಿ. ಈ ಥರ ಗಟ್ಟಿ ಆಗಬೇಕು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೋತಿರ್ಬೇಕು, ಕೆನೆ ಅದು ಬರಬಾರ್ದು ನೋಡ್ರಿ. ಅದು ಕೆನೆ ಬರ್ಲಾರ್ದಂಗೆ ಹಂಗೆ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಈಗ ಅದು ಚಲೋತ್ನಾಗ ಕುದ್ದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ.
ಸ್ವಲ್ಪ ಗಟ್ಟಿ ಆಗ್ಬೇಕು ಅಂದ್ರೆ ಕುಲ್ಫಿಗಳು ಚಲೋತ್ನಾಗ ಬರ್ತಾವೆ ನೋಡ್ರಿ. ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕಿದು. ಆರು ತನಕ ಗಟ್ಟಿ ಹಾಕದ್ರಿ ಅದು. ಆದರೂ ಇನ್ನೂ ಸ್ವಲ್ಪ ಕುದಿಸಿ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಇದು ಬಂದ್ ಮಾಡೀನಿ ಗ್ಯಾಸ್. ಇದನ್ನ ಏನದ ಆರು ತನಕ ಬಿಡಬೇಕು. ಇದು ಸ್ವಲ್ಪ ಆರ್ದಾಗ ಆರ್ದಾಗ ಕೆನಿಗಡ್ತಿರ್ತದ್ರಿ. ಹಂಗೆ ಏನದ ಒಂದು ಮ್ಯಾಗ ಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತಿರ್ಬೇಕು ನೋಡ್ರಿ. ಆರು ತಕನೂ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಅಂದ್ರೆ ಅದು ಕೆನಿ ಅದು ಗಟ್ಟಬಾರ್ದ್ರಿ ಅದು. ಅದ್ರ ಸಲುವಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈಗ ಆರಾಕ್ ಬಿಡ್ತೀನಿ ನೋಡ್ರಿ ಇದನ್ನು.
ಈಗ ಆರೇದು ನೋಡ್ರಿ ಹಾಲೆಲ್ಲ. ಈಗ ಕುಲ್ಫಿ ಮಾಡ್ಕೊಳಕ್ಕೆ ಒಂದೊಂದು ಸಣ್ಣ ಸೈಜ್ ಗ್ಲಾಸ್ಗಳು ತೊಗೊಂಡೀನಿ. ಇಲ್ಲಿದ್ರೆ ಅವು ಐಸ್ ಕ್ರೀಮ್ ಮಾಡೋದು ಇದು ಸಿಗ್ತಾವಲ್ರಿ, ಅವ್ರಿಗೆ ಹಾಕೊಳಕ್ಕೂ ಬರ್ತೈತಿ. ನಾ ಏನದ ಒಂದೇ ಸೈಜ್ ಇದ್ದಿದ್ದು ಗ್ಲಾಸ್ ತೊಗೊಂಡೀನಿ. ಅವಕ್ಕೆ ಅರ್ಧ ಅರ್ಧ ಆಗಿ ಹಾಕೋತೀನಿ ನೋಡ್ರಿ. ಈ ಥರ ಹಾಕ್ಕೊಂಡು ಕುಲ್ಫಿ ಮಾಡ್ಕೋತೀನಿ ನಾನು. ಮನೆಯೊಳಗೆ ಇದ್ದಿದ್ದು ಹೆಂಗೆ ಅಂಥೇಳಿ ತೋರ್ಸಾತೀನಿ ನೋಡ್ರಿ. ಮನೆಯೊಳಗೆ ಇದ್ದಿದ್ರೊಳಗೆ ಮಾಡ್ಕೊಳ್ಳೋದು ನೋಡ್ರಿ ಎಲ್ಲನೂ. ಮಸ್ತಾಗಿ ಹಾಕೋ, ಭಾಳ ಟೇಸ್ಟ್ ಆಕತ್ರಿ. ಇದಕ್ಕೆ ಚಿಕ್ಕ ಚಿಕ್ಕ ಪೇಪರ್ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಅದನ್ನು ಹಾಕಿ ಮ್ಯಾಗ ರಬ್ಬರ್ ಹಾಕಿಬಿಡ್ಬೇಕು ನೋಡ್ರಿ. ಅಂದ್ರೆ ಗಟ್ಟಿಯಾಗಿ ಕೂತ್ ಬಿಡ್ತೈತಿ. ಆಮೇಲೆ ಮ್ಯಾಗ ಯಾವ್ದಾರ ಸ್ಪೂನಲ್ಲಿ ಯಾವ್ದು ಕಡ್ಡಿ ಅಲ್ಲಿ ಇಡಾಕೆ ಬರ್ತೈತೆ ರೀ. ಈ ಥರ ಒಂದು ರಬ್ಬರ್ ಹಾಕೊಂಡ್ಬಿಡ್ಬೇಕು ನೋಡ್ರಿ. ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಈಗ. ಇವು ಚಾಕುದ್ಲೆ ಸ್ವಲ್ಪ ರಂಧ್ರ ಹಾಕೋಬೇಕ್ರಿ ನಡಬರ್ಕ. ಹಾಕ್ಕೊಂಡು ಸ್ಪೂನ್ ಇಟ್ಬಿಡ್ಬೇಕು ನೋಡ್ರಿ. ಸೀದಾ ಕುಂಟಿರ್ತಾವ ಅಂದ್ರೆ ಈ ಥರ ಮಾಡ್ಕೊಂಡೇವಂದ್ರೆ. ಈಗೆಲ್ಲ ರೆಡಿ ಆಗ್ಯಾವು. ಈಗಿಂದ ಫ್ರಿಜ್ನಾಗ ಇಟ್ಕೊಂಡ್ರಿ. ಎಲ್ಲ ಗ್ಲಾಸ ಫ್ರಿಜ್ನಾಗ ಇಟ್ಬಿಡ್ಬೇಕು. ಒಂದು 5-6 ತಾಸ್ನಾಗ ಎಲ್ಲ ಇದು ಆಗ್ಬಿಡ್ತದೆ ನೋಡ್ರಿ, ತಯಾರಾಗ್ಬಿಡ್ತಾವೆ ಗುಲ್ಪಿಗಳು. ಈಗೆಲ್ಲವೂ ಗುಲ್ಪಿ ಆಗ್ಯಾವ ನೋಡ್ರಿ, ಈಗ ರೆಡಿ ಆಗ್ಯಾವ. ಈಗ ಇದು ಹೆಂಗೆ ತೆಗೆದು ಅಂತ ಹೇಳಿ ನೋಡ್ಕೊಳ್ಳೋಣ. ಈಗ ಭಾಳ ಈಜಿ ಒಳಗೆ ಭಾಳ ಮಸ್ತಾಗಿ ಹಾಕಾವ ನೋಡ್ರಿ. ಅದು ಪೇಪರ್ ಏನದ ಕಟ್ ಮಾಡಿ ತೊಗೊಂಬಿಡ್ತೀನಿ ರೀ ಎಲ್ಲನೂ. ಈ ಥರ ಇದ್ದಿದ್ದು ಸ್ವಲ್ಪ ನೀರಿನೊಳಗೆ ಇಟ್ಬಿಡ್ಬೇಕ್ರಿ. ಒಂದು ಬಟ್ಲ್ದಾಗ ಅಥವಾ ಒಂದು ಎದ್ರಾಗಾರ ನೀರು ತೊಗೊಂಡು ಆ ಗ್ಲಾಸನ್ನು ಅದ್ರಾಗ ಇಡಬೇಕು. ಅಂದ್ರೆ ಈಸಿಯಾಗಿ ಬಂದುಬಿಡ್ತದೆ ನೋಡ್ರಿ ಗುಲ್ಪಿ ಅದು. ಮನೆಯೊಳಗೆ ಕುಲ್ಫಿಗಳೆಲ್ಲ ತಯಾರಾದವು ನೋಡ್ರಿ. ಭಾರಿ ಮಸ್ತಾಗಿ ರೆಡಿ ಆಗ್ಯಾವು. ಭಾಳ ಈಜಿ ಒಳಗೆ ಮಾಡ್ಕೊಳ್ಳುವಂಥದ್ದು ನೋಡ್ರಿ. ಎಲ್ಲರೂ ಮನೆಯೊಳಗೆ ಟ್ರೈ ಮಾಡಿರಿ, ಮಸ್ತಾಗೆ ಹಾಕಾವ ನೋಡ್ರಿ. ಹೊರಗೆ ತರೋಕ್ಕಿಂತ ಈ ಥರ ಮಾಡಿದ್ರೆ ಮಕ್ಳು ಭಾಳ ಇಷ್ಟಪಡ್ತಾರೆ ನೋಡ್ರಿ. ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ. ಹೀಗೆ ಸಪೋರ್ಟ್ ಮಾಡಿರಿ.